ವೀಕ್ಷಕರೇ, ರೇವತಿ ನಕ್ಷತ್ರದ ಬಹುಮುಖ್ಯವಾಗಿರ್ತಕ್ಕಂಥ 25 ಅಂಶಗಳು ಯಾವುದು, ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ 25 ಅಂಶಗಳು ಯಾವುದು, ಮತ್ತೆ ಈ ನಕ್ಷತ್ರದ ವಿಶೇಷತೆ ಎಂಥದ್ದು, ಈ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ದಾರೆ ಅನ್ನುವಂತಹ ಅದ್ಭುತವಾಗಿರ್ತಕ್ಕಂಥ ವಿಚಾರ. ನೀವು ರೇವತಿ ನಕ್ಷತ್ರದವರ ಹಾಗಿದ್ರೆ ಈ ವಿಡಿಯೋ ನೋಡ್ಲೇಬೇಕು, ನೀವು ತಿಳ್ಕೊಳ್ಳೇಬೇಕು. ನಿಮ್ಮ ಬಗ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಈ ವಿಡಿಯೋ ಒದಗಿಸ್ತದೆ. ಆದ್ರೆ ವಿಡಿಯೋ ಕೊನೆ ತನಕ ನೋಡ್ಬೇಕು, ಅಂದ್ರೆ ಮಾತ್ರ ನಿಮ್ಗೆ ಈ ವಿಡಿಯೋದ ಬಗ್ಗೆ ಪೂರ್ಣವಾದ ಮಾಹಿತಿ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಆದ್ರೆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಬಹಳಷ್ಟು ಸುರದ್ರೂಪಿಗಳು, ಸುಂದರಗಳು, ಬಹಳಷ್ಟು. ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ನೋಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಆಕರ್ಷಿತರಾಗಿರ್ತಾರೆ, ತುಂಬಾ ಅಂದವಾಗಿರ್ತಾರೆ, ಸುರದ್ರೂಪಿಗಳಾಗಿರ್ತಾರೆ, ಭೋಗಿಗಳಾಗಿರ್ತಾರೆ, ಪಂಡಿತರು ಆಗಿರ್ತಕ್ಕಂಥದ್ದು. ಬಹಳಷ್ಟು ವಿಚಾರಗಳ ಬಗ್ಗೆ ವಿವೇಚನೆ ಇದ್ದವರು, ಜ್ಞಾನವುಳ್ಳವರು, ಅನುಭವವುಳ್ಳವರು, ಬುದ್ಧಿವುಳ್ಳವರು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಇನ್ನು ಈ ಐಶ್ವರ್ಯಗಳಿಂದಲೂ ಕೂಡ ಇವರು ಬಹಳಷ್ಟು ಹೆಸರನ್ನ ಮಾಡಿರತಕ್ಕಂಥದ್ದು. ಇನ್ನು ಪರದೇಶಗಳಿಗೆ ಹೋಗುವಂತಹ ಅವಕಾಶಗಳು ಕಂಡು ಬರತಕ್ಕಂಥದ್ದು, ದೇಶ ವಿದೇಶಕ್ಕೆ ಹೋಗುವಂಥದ್ದು, ಬೇರೆಡೆಗೆ ಹೋಗಿ ಕೆಲಸ ಮಾಡುವಂಥದ್ದು ಒಂದು ಬಹಳ ವಿಶೇಷತೆಯಿಂದ ಇಂತಹ ಒಂದು ರೇವತಿ ನಕ್ಷತ್ರದವರ ಬಗ್ಗೆ ಕಂಡು ಬರತಕ್ಕಂಥದ್ದು. ಇನ್ನು ಬಾಲಾರಿಷ್ಟದ ನಂತರ ಯೋಗ ಬಲದಿಂದ ತಮ್ಮ ಕೋರಿಕೆಗಳನ್ನ ಪೂರ್ಣ ಮಾಡಿಕೊಳ್ತಕ್ಕಂಥವ್ರು. ಬಾಲ್ಯದಲ್ಲಿಯೇ ಮೃದುತ್ವವುಳ್ಳವರು, ಯಾವತ್ತಿಗೂ ಶಾಂತಿ, ಸಮಾಧಾನ, ಮೃದುವಾಗಿರುವಂತಹ ಸ್ವಭಾವ, ಎಲ್ಲರನ್ನು ಮೆಚ್ಚಿಸುವಂತಹ ಒಂದು ಬುದ್ಧಿ, ಇಂತಹ ಒಂದು ಅವಕಾಶಗಳು ಇರುತ್ತೆ. 3 ವರ್ಷಗಳು ಸ್ವಲ್ಪ ಗ್ರಹ ದೋಷದಿಂದ ಸ್ವಲ್ಪ ದೋಷಗಳು ಇರುತ್ತವೆ. ಅದರಿಂದ ಹೊರಗಡೆ ಬಂದಾಗ ಒಳ್ಳೆಯ ಒಂದು ವ್ಯಕ್ತಿಯಾಗಿ ಬದಲಾವಣೆ ಆಗುವಂತಹ ಸನ್ನಿವೇಶಗಳು ಕಂಡುಬರುತ್ತೆ. ಜೊತೆಗೆ ಭಾಗ್ಯವುಳ್ಳವರು, ಅನುಭವವುಳ್ಳವರು, ಸಮಯ ಪ್ರಜ್ಞೆ ಉಳ್ಳವರು, ಸಮಾಜದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರತಕ್ಕಂಥದ್ದು. ಇವರು ನಿಮ್ಮ ಹೆಸರು ಕೇಳಿದ ತಕ್ಷಣವೇ ವ್ಯಕ್ತಿ ಒಳ್ಳೆಯವರು, ಆ ಅಮ್ಮ ಒಳ್ಳೆಯವರು, ಈ ರೀತಿಯಾಗಿರತಕ್ಕಂತಹ ಒಂದು ಒಳ್ಳೆಯ ಭಾವನೆ ಸಮಾಜದಲ್ಲಿರ್ತಕ್ಕಂಥದ್ದು. ಯಾವತ್ತಿಗೂ ಕೂಡ ಜನಗಳ ಮಧ್ಯದಲ್ಲಿ ನಿಮ್ಮ ಹೆಸರು ಪ್ರಕಾಶಮಾನವಾಗಿರ್ತಕ್ಕಂಥದ್ದು. ಜೊತೆಗೆ ವೇದಾರ್ಥಗಳನ್ನ ತಿಳಿದಿರ್ತಕ್ಕಂಥವ್ರು, ವಿದ್ಯೆಯ ಮರ್ಮವನ್ನ ತಿಳಿದಿರ್ತಕ್ಕಂಥದ್ದು, ಸಕಲ ವಿದ್ಯೆಗಳು ಅರಿತವರು. ಯಾಕಂದ್ರೆ ನೀವು ನೋಡಿದ ತಕ್ಷಣ ಅದ್ರ ಬಗ್ಗೆ ಇಮ್ಯಾಜಿನ್ ಮಾಡ್ಕೋತೀರಿ, ತಿಳ್ಕೋತೀರಿ, ಮತ್ತೆ ರಿಸರ್ಚ್ ಮಾಡ್ತೀರಿ. ಆದ್ರೆ ಅಷ್ಟೊಂದು ಅನುಭವ ಇದೆ, ಜೀವನ ಅಷ್ಟು ಪಾಠ ಕಲಿಸಿರುತ್ತೆ. ಇದು ಎಲ್ಲದರ ಒಂದು ಜ್ಞಾನವೇ ಅನುಭವದ ಭಂಡಾರ ಆಗಿ ನಿಮ್ಮ ಜೀವನ ಕಂಡು ಬರ್ತಕ್ಕಂಥದ್ದು. ಮಾನವಂತರು, ಯಾವತ್ತಿಗೂ ಯಾರಿಗೋ ನೋವಾಯ್ತು, ಕಷ್ಟ ಆಯ್ತು, ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಂದ್ರೆ ಅವರಿಗೆ ಸಹಾಯ ಮಾಡುವಂತಹ ಗುಣವುಳ್ಳವರು ನೀವಾಗಿರತಕ್ಕಂಥದ್ದು. ಇಷ್ಟವಾಗಿರತಕ್ಕಂತಹ ಕೆಲಸಗಳನ್ನ ಬಿಡದೆ ಮಾಡುವಂಥದ್ದು, ಹಿಡಿದಿರುವಂತಹ ಕೆಲಸಗಳನ್ನ ಪೂರ್ಣಗೊಳಿಸ್ತಕ್ಕಂತಹ ಒಂದು ಮನಸ್ಥಿತಿ ಉಳ್ಳವರು. ಯಾವತ್ತಿಗೂ ಒಳ್ಳೆಯ ಕೆಲಸಗಳನ್ನ ಮಾಡುವುದರಲ್ಲಿ, ಮತ್ತೆ ರಿಸ್ಕ್ ಅನ್ನ ತೆಗೆದುಕೊಂಡು ಮುನ್ನುಗ್ಗುವಂಥದ್ರಲ್ಲಿ, ಮತ್ತೆ ಧರ್ಮದ ಕೆಲಸ ಮಾಡ್ತಕ್ಕಂಥದ್ರಲ್ಲಿ, ಜನರನ್ನ ಮೆಚ್ಚಿಸುವಂತ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸೀಮರು. ನಿಮ್ಮ ಕೆಲಸ ಮಾಡೋದಕ್ಕಿಂತಲೂ ಬೇರೆಯವರ ಕೆಲಸ ಜನಗಳಿಗೆ ಮೆಚ್ಚಿಸ್ಲಿಕ್ಕೆ ಮಾಡುವಂಥದ್ದು ಇದೆಯಲ್ಲ, ಅದು ತುಂಬಾ ಅದ್ಭುತವಾಗಿರ್ತಕ್ಕಂಥ ವಿಚಾರ ಅಂತ ಹೇಳ್ಬೋದು. ಇನ್ನು ಈ ತತ್ವಗಳನ್ನ ವಿಮರ್ಶಿಸ್ತಕ್ಕಂಥವರು, ಜೊತೆಗೆ ಈ ಸಮಾರಾಧನೆಗಳನ್ನ ಅಥವಾ ಶೌರ್ಯ ಕೆಲಸಗಳನ್ನ, ಆನಂದಮಯವಾಗಿರ್ತಕ್ಕಂಥ ಕೆಲಸಗಳನ್ನ, ಆರಾಮಾಗಿರ್ಬೇಕು, ಮತ್ತೆ ಈ ಪುರುಷಾರ್ಥ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಬಹಳಷ್ಟು ವಿಶೇಷತೆಯಿಂದ ಕೂಡಿದೆ. ಇನ್ನು ಈ ರಾಜಕಾರಣಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಗುರುತಿಸ್ಕೊಳ್ತಕ್ಕಂಥವ್ರು, ಧರ್ಮ ಕಾರ್ಯಗಳಲ್ಲಿ ಗುರುತಿಸ್ತಕ್ಕಂಥವ್ರು, ನಿಮ್ಮೇಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿಗಳನ್ನ ಪೂರ್ಣಗೊಳಿಸ್ತಕ್ಕಂತಹ ವ್ಯಕ್ತಿತ್ವ ಆಗಿರ್ತಕ್ಕಂಥದ್ದು. ಅನುಭವ ತುಂಬಾ ಚೆನ್ನಾಗಿರುತ್ತೆ, ಭೋಗಗಳು ಇರುತ್ತೆ, ಚಿಂತೆಗಳು, ಸವಾಲುಗಳು ನಿಮ್ಮ ಜೀವನದಲ್ಲಿ ಅನೇಕ ಬಂದು ಹೋದ್ರೂ ಕೂಡ ಅದನ್ನ ಸಮರ್ಥವಾಗಿ ನಿಭಾಯಿಸುವಂತಹ ಶಕ್ತಿ ನಿಮಗಿರುತ್ತೆ. ಇನ್ನು ಸಾಧನೆ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ಜನರಿಗೆ ರಕ್ಷಣೆ ಮಾಡುವಂತಹ ಒಂದು ಅವಕಾಶ ಇರುತ್ತೆ. ನಿಮ್ಮ ಮೇಲೆ ಬಹಳಷ್ಟು ಜನ ಡಿಪೆಂಡ್ ಆಗಿರ್ತಾರೆ. ಆ ಡಿಪೆಂಡ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನು ಸಂರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲೂ ಹಿಂದೆ ಬೀಳೋದಿಲ್ಲ, ಅದನ್ನ ಚಾಚು ತಪ್ಪದೆ ಮಾಡ್ತಕ್ಕಂಥದ್ದು. ಇನ್ನು ಈ ಕೆಲಸ ಕಾರ್ಯಗಳಂತ ಬಂದಾಗ ಯಾವುದು ಪೆಂಡಿಂಗ್ ಇಡುವಂಥದ್ದಕ್ಕೆ ಇಷ್ಟಪಡೋದಿಲ್ಲ, ಅದನ್ನ ನೀಟಾಗಿ ಚೆನ್ನಾಗಿ ಮಾಡ್ತಕ್ಕಂಥದ್ದು. ಮತ್ತೆ ಇದು ಬಹಳಷ್ಟು ಜನರಿಗೆ ಪ್ರಿಯಪಾತ್ರರಾಗಿರ್ತಕ್ಕಂತಹ ವ್ಯಕ್ತಿತ್ವ ನಿಮ್ದು. ಜೊತೆಗೆ ಈ ಶುಕ್ರ ಮಹಾದಶೆಯಲ್ಲಿ ಕೆಲವೊಂದು ಶುಕ್ರ ಮಹಾದಶೆ ಕಟ್ಕರ್ ಇಂತಹ ಹೇಳ್ತಾ ಹೋದ್ರೆ 1 ಅವರ್ ಆಗ್ಬೋದು ನಿಮ್ ಬಗ್ಗೆ, ಅಷ್ಟೊಂದು ವಿಚಾರಗಳು ನಿಮ್ಮ ಬಗ್ಗೆ ಗೊತ್ತಾಗುತ್ತೆ. ಆದ್ರೆ ಈ ವಿಡಿಯೋದ ಮೂಲ ಉದ್ದೇಶ ಏನಂತಂದ್ರೆ, ನೀವು ಪ್ರಮುಖವಾಗಿ 25 ಪಾಯಿಂಟ್ಗಳು ಯಾವುದು, ನೀವು ತಿಳ್ಕೊಳ್ಳೇಬೇಕಾಗಿರುವಂತ 25 ಅಂಶಗಳು ಯಾವುದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳಿಸ್ಬೇಕಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಮತ್ತೆ ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಹೇಳಬೇಕಾಗಿದೆ. ಅದನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸ ಇಟ್ಕೊಂಡು ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ ಈ ನಕ್ಷತ್ರದ 25 ಪ್ರಮುಖವಾದ ವಿಶೇಷತೆಗಳ ಬಗ್ಗೆ ನೋಡ್ಬಿಡೋಣ. ನೋಡಿ, ಈ ನಕ್ಷತ್ರದ ದೇವತೆ ಯಾರು ಅಂತಂದ್ರೆ ದ್ವಾದಶ ಆದಿತ್ಯರಲ್ಲಿ ಒಬ್ಬರಾಗಿರ್ತಕ್ಕಂತಹ ಪೂಷಾ ಎಂಬ ದೇವತೆ ಈ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು. ದೇಹದಲ್ಲಿನ ಅಧಿಪತ್ಯ ಬಂದು ಕಾಲುಗಳು ಮತ್ತು ಪಾದಗಳಾಗಿರ್ತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ. ಇನ್ನು ಅದೃಷ್ಟದ ಸಂಖ್ಯೆ 159, ಅದೃಷ್ಟದ ಬಣ್ಣ ಕೆಂಪು, ತಿಳಿಗೆಂಪು ಮತ್ತು ಗುಲಾಬಿ ಆಗಿದೆ. ಮತ್ತೆ ಅದೃಷ್ಟದ ವಾರಗಳು ಸೋಮವಾರ ಮತ್ತು ಗುರುವಾರ. ಇನ್ನು ಅದೃಷ್ಟದ ರತ್ನ ಬಂದು ಕನಕ ಪುಷ್ಯರಾಗ. ಇನ್ನು ಅದೃಷ್ಟದ ಲೋಹ ಚಿನ್ನ ಆಗಿರ್ತಕ್ಕಂಥದ್ದು. ಜೊತೆಗೆ ನೋಡಿ, ಈ ನಕ್ಷತ್ರದ ನೋಟ ಸಮನೋಟ ಆಗಿದೆ. ನಕ್ಷತ್ರದ ಬಣ್ಣ ತಾವರೆ ಮತ್ತು ಹೂವಿನ ಬಣ್ಣ ಆಗಿದೆ. ನಕ್ಷತ್ರದ ಸ್ಥಳಾಧಿಪತ್ಯ ಜಲಪ್ರದೇಶ ಆಗಿರ್ತಕ್ಕಂಥದ್ದು. ಪಂಚಭೂತದಲ್ಲಿನ ತತ್ವ ಆಕಾಶ ತತ್ವ ಆಗಿದೆ. ಇನ್ನು ಈ ನಕ್ಷತ್ರಕ್ಕೆ ನೈವೇದ್ಯ ಅಂತ ಬಂದಾಗ ಎಳ್ಳಿನಲ್ಲಿ ಪುಡಿ ಮತ್ತು ಅಕ್ಕಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಪದಾರ್ಥ ಈ ನಕ್ಷತ್ರದ ನೈವೇದ್ಯ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ಅಧಿಪತಿ ಬಂದು ಬುಧ, ಬುಧ ನಕ್ಷತ್ರಾಧಿಪತಿ. ನಾಮ ನಕ್ಷತ್ರ ಬಂದು ದೇದೋ ಚಾಚಿ ಅನ್ನುವಂತ ಈ 4 ಚರಣಾಕ್ಷರಗಳು ಈ ನಕ್ಷತ್ರದ ಅಂಡ್ರನಲ್ಲಿ ಬರುತ್ತೆ. ಮೃಗ ಬಂದು ಆನೆ, ವೈರಿ ಸಿಂಹ, ಗಣ ದೇವಗಣ, ವೃಕ್ಷ ಇಪ್ಪೆ, ರಜ್ಜು ಪಾದ, ವೇದ ಮಖ, ನಾಡಿ ಅಂತ್ಯನಾಡಿ, ನಾಳ ಹೊರನಾಳ, ಪಕ್ಷಿ ನವಿಲು ಪಕ್ಷಿ, ಲಿಂಗ ಸ್ತ್ರೀಲಿಂಗ, ಮುಖ ತಿರ್ಯಕ್, ಮತ್ತೆ ಗುಣ ಬಂದು ಮೃದುವಾಗಿರ್ತಕ್ಕಂತಹ ಗುಣ. ಇಂತಹ ಒಂದು 25 ವಿಶೇಷತೆಗಳು ಈ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದರು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸಬೇಕಾಗಿದೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. 27 ನಕ್ಷತ್ರದವರ ಮಾಹಿತಿಗಳು ಅಲ್ಲಿ ಸಿಗುತ್ತೆ. ನಿಮಗೆ ಇಷ್ಟವಾದ ನಕ್ಷತ್ರದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ನೋಡಿ, ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಮಹಾವೀರರು, ಮಹಾಪುರುಷರು ಯಾರು ಅಂತಂದ್ರೆ ಅರ್ಜುನನ ಪುತ್ರನಾಗಿರ್ತಕ್ಕಂತಹ ಅಭಿಮನ್ಯು. ಅಭಿಮನ್ಯು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು. ನೋಡಿ, ರೇವತಿ ನಕ್ಷತ್ರದಲ್ಲಿ ಅರ್ಜುನನ ಪುತ್ರ ಅಭಿಮನ್ಯು ಜನಿಸಿರ್ತಕ್ಕಂಥ ನಕ್ಷತ್ರ ನಿಮ್ದು. ಎಂತಹ ವೀರ, ಎಂತಹ ಶೂರ ಅನ್ನೋದ್ರ ಬಗ್ಗೆ ವರ್ಣನೆ ಮಾಡೋದಕ್ಕಂತೂ ಆಗೋದಿಲ್ಲ. ಅಂತಹ ವಿಶೇಷವಾಗಿರತಕ್ಕಂಥ ವ್ಯಕ್ತಿ ಜನಿಸಿರ್ತಕ್ಕಂಥದ್ದು ನಕ್ಷತ್ರದಲ್ಲಿ ನೀವು ಜನಿಸಿದಿರಿ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ 84 ವರ್ಷದಕ್ಕಿಂತ ಮೇಲ್ಪಟ್ಟು ನಿಮಗೆ ಆಯಸ್ಸು ನಿರ್ಣಯ ಆಗಿರ್ತಕ್ಕಂಥದ್ದು, ಅಂದ್ರೆ 90ರ ಮೇಲ್ಪಟ್ಟು ನಿಮಗೆ ಆಯಸ್ಸು ನಿರ್ಣಯ ಆಗಿರ್ತಕ್ಕಂಥದ್ದು. ಗೋಚರ ಲಕ್ಷಣಗಳಲ್ಲಿ ರೇವತಿ ನಕ್ಷತ್ರವು ಮೀನಿನ ಆಕಾರವುಳ್ಳ 7 ನಕ್ಷತ್ರಗಳ ಪುಂಜವೇ ಈ ರೇವತಿ ನಕ್ಷತ್ರ ಅಂತ ಹೇಳ್ಬೋದು. ಇನ್ನು ದಶಾರಂಭ ಅಂದ್ರೆ ಜನನ ಕಾಲದಲ್ಲಿ ಬುಧ ಮಹಾದಶೆ ನಡೀತಾ ಇರ್ತಕ್ಕಂಥದ್ದು ಈ ನಕ್ಷತ್ರದ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಇಂತಹ ಮಹಾ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ತಾವೇ ಪುಣ್ಯವಂತರು, ಭಾಗ್ಯವಂತರು ಅನ್ನುವಂಥ ಮಾತನ್ನ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.